ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ಇದು 7ನೇ ದಿವಸದ ಗಣೇಶ ಚತುರ್ಥಿ 7ನೇ ದಿನದ ವಿಡಿಯೋ ಆಗಿತ್ತು. ಇವತ್ತು ನಾವು ನಿನ್ನೆ ದಿನದ ಹತ್ತಿ ಪೂಜೆದ ವಿಡಿಯೋ ಹಾಕಿದ್ದೆ. ಇವತ್ತು ಅದನ್ನು ಲಕ್ಷ್ಮಿ ಅಂದ್ರೆ ಅಷ್ಟಮಿ ಲಕ್ಷ್ಮಿ ಅಂತ ಕಾಸು ದ್ಯಾಮವ್ವನ ಗುಡಿಗೆ ಹೋಗಿ ದೇವರ ತೊಗೊಂಬರ್ತೇವೆ. ಅದ್ರದ್ದು ನೈವೇದ್ಯ ಮತ್ತು ಪೂಜಾದ್ದು ಆ ದಾರ ತರೋದು ಎಲ್ಲ ಡೀಟೇಲ್ ವಿಡಿಯೋ ಆಗಿತ್ತು. ಈ ರೀತಿ ಅದನ್ನು ತೊಗೊಂಬಂದು ಪೂಜಾ ಮಾಡಿರ್ತೀವಿ. ಈ ದೇವರ ನಾವು ಸಂಜೆ ಮಾಡಿ ತಂದಿರ್ತೀವಿ. ಮುಂಜಾನೆ ಬೇಗನೆ ಎದ್ದ ಪೂಜಾ ಮಾಡಿ ನಮ್ಮ ಗಣಪತಿದ ಇವತ್ತಿನ ಅಲಂಕಾರ ಈ ರೀತಿಯಾಗಿತ್ತು. ಗೌರಿ ಗಣೇಶನ ಅಲಂಕಾರ ಪ್ರತಿ ದಿವಸ ನಾನು ನಿಮಗೆ ಶಾರ್ಟ್ ವಿಡಿಯೋದೊಳಗೆ ಹಾಕತ್ತೇನು, ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಈ ದಿನದ ಈ ರೀತಿ ಅಲಂಕಾರ ಆಗಿತ್ತು. ಅಷ್ಟಮಿದ ಲಕ್ಷ್ಮೀನ ತರಾಕ ಒಂದೊಂದು ಹಳ್ಳಿ ಒಳಗೆ ಮನೆ ಮನೆ ಒಳಗೆ ಕೊಡ್ತಾರು. ಅವ್ರ ಮನ್ಯಾಗ ಪದ್ಧತಿ ಇದ್ದವರು ಇನ್ನು ನಿನ್ನೆ ದಿವಸ ಪೂಜಾ ಮಾಡಿ ಕಾಸ ಇವತ್ತಿನ ದಿವಸ ಲಕ್ಷ್ಮೀನ ಕೊಡ್ತಾರು. ನಮ್ಮೂರಲ್ಲಿ ದ್ಯಾಮಮ್ಮನ ಗುಡಿಯಾಗ ಕೊಡ್ತಾರು. ಮೊದಲಿಂದನೂ ಅದೇ ಪದ್ಧತಿ ಬಂದೈತಿ. ನಾವು ಹಳ್ಳಿ ಪೂಜಾ ಮಾಡಾಕೂ ಅಲ್ಲಿ ದ್ಯಾಮಮ್ಮನ ಗುಡಿ ಪೂಜಾರಿ ಕೈಯಾಗ ಕೊಟ್ಟಿರ್ತೇವೆ. ದೇವ್ರಾನು ಅಲ್ಲಿಂದನ ತರ್ತೇವೆ. ಇದೇ ರೀತಿ ಮೊದಲಿಂದನೂ ಪದ್ಧತಿ ನಡ್ಕೊಂತ ಬಂದೈತಿ. ನಾನಿವತ್ತು ಗಣೇಶನಿಗೆ ಮತ್ತು ತೂ ಲಕ್ಷ್ಮಿಗೂ ಆಯಿತು ಅಂತ ಕಾಸ ಹುಗ್ಗಿ ಮಾಡ್ರೆ ಆತು ನೈವೇದ್ಯಕ್ಕಂತ ಕಾಸ ಒಲಿ ಮ್ಯಾಲನ ಗೋಧಿ ಕುದಿಸಿ ಹುಗ್ಗಿ ಮಾಡಿ ಮೊದಲಿಗೆ ಹೆಸರಿಟ್ಟ ಹೆಸರು ಬಂದ ಕೂಡಲೇ ಗೋಧಿ ಹಾಕಿ ಕಾಸ ಒಂದು ಅರ್ಧ ತಾಸರ ಕುದಿಸ್ಬೇಕು. ಕುಕ್ಕರ್ ಒಳಗಾದ್ರೆ ಒಂದು 5ರಿಂದ 6 ಸೀಟಿನೂ ಮಾಡ್ಬೋದು. ಡೈರೆಕ್ಟ್ ಹಿಂಗೆ ಹಾಕಿರ ಒಂದು ಅರ್ಧ ತಾಸು ಕುದಿಬೇಕದು ಚಂದಗೆ ಅಗಳು ಒಡಿಯೋಂಗೆ. ಹಿಂಗೆ ಅದನ್ನು ಚಮಚೆ ಸಹಾಯದಿಂದಾರ ಹುಟ್ಟಿನ ಸಹಾಯದಿಂದಾರ ಈ ರೀತಿ ಮ್ಯಾಶ್ ಮಾಡಿದ್ರೆ ಅದು ಕುದ್ದ ಅಳ್ಳಿದಂಗೆ ಆಕ್ಕತಿ. ಮತ್ತು ಗೋಧಿ ಕಾಳು ಚಲೋ ಕುದ್ದಿರ್ತೈತಿ. ಒಲೆ ಮ್ಯಾಲನ ಭಾಳ ಟೇಸ್ಟ್ ಆಗ್ತೈತಿ. ಮತ್ತು ಕಾಳು ಹಣ್ಣುಗನು ಕುದ್ದಿರ್ತೈತಿ. ಇದಕ್ಕೆ ಕೊಬ್ಬರಿ, ಗೋಡಂಬಿ, ಏಲಕ್ಕಿ ಪುಡಿ, ಗಸಗಸಿ ಈ ರೀತಿ ಅವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಅಡಿಗೆ ಸಕ್ರೆ ಮತ್ತು ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ. ನಾನು ಒಂದು ಬಟ್ಟಲ್ದಷ್ಟು ಗೋಧಿ ತೊಗೊಂಡ್ರೆ ಅದ್ರ ಎರಡರಷ್ಟು ಬೆಲ್ಲ ಹಾಕಿರ್ತಾನು. ಅಂದ್ರೆ ಗೋಧಿ ಹುಗ್ಗಿಗೆ ಬೆಲ್ಲ ಸ್ವೀಟ್ ಒಂದು ಸ್ವಲ್ಪ ಹೆಚ್ಚಿಗೆ ಆದರೆ ಚಲೋ ಆಗ್ತೈತಿ. ಮತ್ತು ನಾವು ಸ್ವೀಟಿಗೆ ಯಾವಾಗಿದ್ರು ಒಂದು ಸ್ವಲ್ಪ ಉಪ್ಪು ಹಾಕಿ ಹಾಕ್ತೀವಿ. ಗೋಧಿ ಹುಗ್ಗಿಗೆ ಮಾತ್ರ ಹಾಕಬೇಕು, ಅಂದ್ರೆ ಇಲ್ದ್ರ ಸೌಳು ಸೌಳು ಆಗ್ತೈತಿ. ಈ ರೀತಿ ಹುಗ್ಗಿ ಮಾಡೇ ರೆಡಿ ಮಾಡ್ಕೊಂಡು. ಮತ್ತು ಅಷ್ಟಮಿ ಲಕ್ಷ್ಮೀ ಪೂಜಾಕ ನಾವು 5 ಥರದ ಪಲ್ಯ ಮಾಡಿರ್ತೇವೆ. ಅಂದ್ರೆ ಸೌತೆಕಾಯಿ, ಗಜ್ರಿ, ಹೀರಿಕಾಯಿ, ಬದ್ನಿಕಾಯಿ, ಟೊಮೆಟೊಕಾಯಿ ಎಲ್ಲ ಥರ ಕುಡಿಸಿ 5 ಥರದ ಪಲ್ಯ ನೈವೇದ್ಯಕ್ಕೆ ಮಾಡಿರ್ತೀವಿ. ಇದಕ್ಕೊಂದು ಸ್ವಲ್ಪ ಗೊರ್ರಳ ಪುಡಿ ಮತ್ತು ಕೊಬ್ಬರಿ ಪುಡಿ ಹಾಕಿ ಕಾಸ ಬದ್ನಿಕಾಯಿ ಪಲ್ಯ ರೆಡಿ ಮಾಡ್ಕೊಂಡು ಆಮೇಲೆ ಹುಗ್ಗಿ ಮಾಡಿದೆವು ನಾನು ಒಂದು ಸ್ವಲ್ಪ ಹಪ್ಪಳ ಸಂಡ್ಗಿ ಇದ್ರ ಟೇಸ್ಟ್ ಆಗ್ತೈತಿ. ಅದನ್ನು ಮಾಡಿ ಕಾಸೆಲ್ಲ ಪೂಜಾದ್ದು ನೈವೇದ್ಯದ್ದು ಮಾಡಿ ಮುಗಿಸಿ ಸಂಜೆ ಮಾಡಿ ಆರತಿ ತರಾಕ ಈ ರೀತಿ ರೆಡಿ ಆಗಿ ಕಾಸ ಗಣೇಶನಿಗೆ ಆರತಿ ಮಾಡಿ ಕಾಸ ನಾವೆಲ್ಲರೂ ಕೂಡ ಹೊರಟು. ಅಷ್ಟಮಿ ಲಕ್ಷ್ಮಿ ಒಂದು ಸ್ವಲ್ಪ ಸಂಜೆ ಮಾಡಿ ತರಬೇಕು, ಆಮೇಲೆ ಸಾಯಂಕಾಲ ಗೋಧೂಳಿ ಲಗ್ನದೊಳಗೆ ತರಬೇಕಂತ ಕಾಸ ಐತಿ. ಮತ್ತು ಅವರು ಕೊಡೋರನ್ನು ಸಂಜೆ ಕಡೆನೂ ಕೊಡ್ತಾರು. ಸಾಯಂಕಾಲ ಈ ರೀತಿ ರೆಡಿ ಮಾಡ್ಕೊಂಡು ಆರತಿ ಮತ್ತು ಎಣ್ಣೆ, ಅಕ್ಕಿ ಮತ್ತು 2 ಉಡಿ ಅಂದ್ರೆ ನಮ್ಮಲ್ಲಿ ದ್ಯಾಮಮ್ಮ ದುರ್ಗಮ್ಮ ಒಂದೇ ಕಡೆ ಅದಾರನ ಇಬ್ಬರಿಗೂ ಒಂದೊಂದು ಉಡಿ. ಎಲ್ಲರೂ ಈ ರೀತಿ ನಾನು, ನಮ್ಮ ಗಿರ್ಜಾ, ಇವರು ನಮ್ಮ ಐಶು ಐಶು ಅಂತ ಕಾಸಿಕಿ ನಮ್ಮ ಸೊಸಿ ಮತ್ತು ಈಕಿ ನಮ್ಮ ನಾದ್ನಿ ರಂಗೋಲಿ ಚಂದ ಹಾಕಿದ್ಲು. ಅವಳದು ಒಂದು ಸ್ವಲ್ಪ ಹೋಗುವಾಗ ಎಲ್ಲರೂ ಕೂಡೇ ಹೋಗ್ತೀವಿ ನಾವು. ಆಲ್ಮೋಸ್ಟ್ ಹೋದ ವರ್ಷದ ವಿಡಿಯೋದೊಳಗೂ ನೀವು ನೋಡಿರ್ಬೇಕು. ಗುಡಿಗೆ ಆಗಲಿ, ಒಂದು ದೇವರಿಗೆ ಆಗಲಿ, ನಾವೆಲ್ಲರೂ ಕೂಡಿ ಹೋಗಿ ಮಾಡಿ ಪೂಜಾ ಮಾಡೋದು, ಆಮೇಲೆ ಉಡಿ ತುಂಬೋದು ಎಲ್ಲ ಮಾಡಿರ್ತೇವೆ. ಎಲ್ಲರೂ ಗುಡಿ ಒಳಗೆ ಈ ರೀತಿ ದೇವರಿಗೆ ಆರತಿ ಮಾಡಿ ಕಾಸ ನಮ್ಗೆ ಅವ್ರು ದಾರ ಕೊಡ್ತಾರೆ. ಅಂದ್ರೆ ಅದು ಅಷ್ಟಮಿ ಲಕ್ಷ್ಮಿನೂ ಅಂತೀವಿ ಮತ್ತು ದಾರಾನೂ ಅಂತೀವಿ. ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ಅವರು. ಅದನ್ನು ನಮಗೆ ದೇವ್ರಿಗೆ ಅಲ್ಲಿ ಅರ್ಶಿನ ಕುಂಕುಮ ಹಚ್ಚಿ ಕಾಸ, ಇದೆ ನೋಡ್ರಿ ದೇವ್ರ. ಅವರು ನಮ್ಗೆ ಅರ್ಶಿನ ಕುಂಕುಮ ಹಚ್ಚಿ ನಮ್ಗೆ ಅರ್ಶಿನ ಎಲೆ ಒಳಗಿಟ್ಟು ಕಾಸ ಕೊಟ್ಟಿರ್ತಾರೆ. ಅವ್ರು ನಾವು ಹಳ್ಳಿ ಸೋಸಿ ಏನು ಕೊಟ್ಟಿರ್ತೇವಲ್ಲ, ಅದ್ರ ಮೇಲೆ ನಮ್ಮ ಹೆಸರು ಬರೆದು ಇಟ್ಟಿರ್ತಾರೆ. ಅವ್ರ ಆಯಾ ಹೆಸರಿನ ಪ್ರಕಾರ ಅವ್ರವ್ರ ದೇವ್ರದ್ದು ಮಾಡಿಟ್ಟಿರ್ತಾರೆ. ಅದನ್ನು ಪ್ರತಿಯೊಬ್ಬರಿಗೂ ಅರಿಶಿನ ಕುಂಕುಮ ಹೊಂಗ್ಲುಲ ಹಾಕಿ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ರಿ, ನಾವು ಎಷ್ಟೂರು ಎಲ್ಲರೂ ನಾವು ಗೌಡ್ರ ಮನೆತನದವ್ರು, ಅವರು ಎಲ್ಲರೂ ಅದ ಟೈಮ್ಗೆ ಅನ್ನನ ಎಲ್ಲರೂ ಅಲ್ಲೇ ಕೂಡಿದ್ದು. ಅದೊಂಥರ ಚಂದ ಅನಿಸ್ತೈತಿ. ಪ್ರತಿ ವರ್ಷವೂ ನಾವು ಇದೇ ದಿನ 5 ದಿನ ಅನ್ನ ಬರಲಿ, 7 ದಿನ ಅನ್ನ ಬರಲಿ, ಎಲ್ಲರೂ ಇದೇ ರೀತಿ ಹೋಗಿ ತೊಗೊಂಡು ಬರ್ತೇವೆ. ಇದೊಂಥರ ಖುಷಿ ಅನಿಸ್ತೈತಿ ನಮ್ಗೆ. ಎಲ್ಲರೂ ಕೂಡಿ ಹಿಂಗೆ ದೇವ್ರ ತರೋದು, ಪೂಜೆ ಮಾಡೋದು ಅದೊಂಥರ ಖುಷಿ ಆಗ್ತೈತಿ. ನೀವೆಲ್ಲರೂ ಯಾರು ಅಷ್ಟಮಿದ ಪದ್ಧತಿ ಐತಿ, ಅವರೆಲ್ಲರೂ ಹೆಂಗೆ ಪೂಜೆ ಮಾಡ್ತೀರಿ ಮತ್ತು ನೀವು ಇದೇ ರೀತಿ ತರ್ತೀರಿ ಅಂತ ಕಾಸು ನಾನು ಅನ್ಕೊಂಡನು. ಆಮೇಲೆ ಮನೆಗೆ ಬಂದು ಈ ರೀತಿ ಲಕ್ಷ್ಮಿ ಅಲಂಕಾರ ಮಾಡ್ತೀವಿ ನಾವು. ಲಕ್ಷ್ಮಿ ಅಲಂಕಾರ ಮಾಡಿ ಕಾಸ ಆರತಿ ಸಮೆ ಮತ್ತು ತುಪ್ಪದ ದೀಪ, ನಾವು ದೇವರಿಗೆ ನಾವು ಹೆಂಗೆ ರೆಡಿ ಮಾಡ್ಕೋತೇವಲ್ಲ ಹಂಗೆ ಎಲ್ಲ ದೇವಿಗೂ ರೆಡಿ ಮಾಡಿರ್ತೇವೆ. ಪ್ರತಿ ವರ್ಷವೂ ಅವನ್ನ ಹತ್ತಿ ತೆಗೆದು ಬೀಜ ಆಮೇಲೆ ಲಕ್ಷ್ಮಿನ ಎರಡೂ ಇಟ್ಟು ಪೂಜೆ ಮಾಡಿ, ಸ್ವಾಮಿಗಳು ಬಂದಿಂದ ಅವ್ರಿಗೆ ಪಾದ ಪೂಜೆ ಮಾಡ್ಕೊಂಡು ಅವ್ರಿಗೆ ಒಂದು ಸ್ವಲ್ಪ ನಾವು ಏನು ಮನ್ಯಾಗ ಮಾಡಿರ್ತೇವಲ್ಲ ಅದನ್ನ ನೈವೇದ್ಯ ಮಾಡಿ, ಸ್ವಾಮಿಗಳು ಹೋದಿಂದ ಜಗಲಿ ಮೇಲೆ ನೈವೇದ್ಯ ಮತ್ತು ಗುಡಿಗಳಿಗೆ ಎಡೆ ಕೊಡೋದು ನಮ್ಮ ಊರಾಗಿನ ಪದ್ಧತಿ ಐತಿ. ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತೀವಿ ನಾವೆಲ್ಲರೂ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ನಂದು ಅಡಿಗೆ ವಿಡಿಯೋ ಮತ್ತು ಪೂಜಾದು ವಿಡಿಯೋ ಈ ರೀತಿಯಾಗಿತ್ತು. ಯಾರು ಮತ್ತು ಫಸ್ಟ್ ಟೈಮ್ ನೋಡತ್ತಿರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ನನ್ನ ಮೇಲೆ, ನನ್ನ ಚಾನೆಲ್ ಮೇಲೆ ಹೀಗೆ ಇರಲಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.